ನಮಸ್ಕಾರ ವೀಕ್ಷಕರೇ, Eco Scope ಗೆ ಸ್ವಾಗತ. ಸರ್, ಇವಾಗ ನೀವು ವಾಸ್ತುಶಿಲ್ಪಿ ಹಾಗೂ ದೇವಸ್ಥಾನಾಚಾರ್ಯರಾಗಿರೋದ್ರಿಂದ ಕೇಳ್ತಾ ಇದ್ದೀನಿ, ದೇವಸ್ಥಾನ ಅಂತ ನಾವು ತಗೊಂಡಾಗ ಸ್ಥಳ ಪರೀಕ್ಷೆ ಹೇಗೆ ಮಾಡ್ತೀರಾ? ಸ್ಥಳ ಆಯ್ಕೆ ಇವಾಗ ಯಾವ್ದ್ಯಾವ್ದೋ ಸ್ಥಳಗಳಲ್ಲಿ ಹೋಗಿ ನಾವು ದೇವಸ್ಥಾನ ಕಟ್ಲಿಕ್ಕಾಗಲ್ಲ.
ಹೌದು ಹೌದು ಹೌದು
ಅಂಡ್ ಇತ್ತೀಚಿನ ದಿನಗಳಲ್ಲಿ ಹೇಗಾಗ್ತಾ ಇದೆ ಅಂದ್ರೆ, ಇವಾಗ ಏನು ಎಲ್ಲ ಡಂಪಿಂಗ್ ಯಾರ್ಡ್ ತರ ಆಗ್ತಾ ಇದೆ, ಸಾಕಷ್ಟು ಖಾಲಿ ಜಾಗಗಳೆಲ್ಲವೂ ಕಸ ತುಂಬಿ ಇದು ಮಾಡ್ತಾರೆ.
ಹೌದು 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 ಹೌದು
ಇನ್ನೊಂದು ಸಾವಿರ ವರ್ಷನೋ ಐನೂರು ವರ್ಷನೋ ಆದ್ಮೇಲೆ ಅಲ್ಲಿ ಹಂಗಿತ್ತು ಅನ್ನೋದು ನಮಗೆ ಗೊತ್ತಿರಲ್ಲ. ಆ ಸ್ಥಳಗಳಲ್ಲಿ ದೇವಸ್ಥಾನ ಕಟ್ಟುವ ಕಟ್ಟುವ ಸಾಧ್ಯತೆಗಳು ಇದ್ರೆ ಅದನ್ನ ಹೇಗೆ ಪರಿಶೀಲನೆ ಮಾಡ್ತೀರಿ?
ಹೌದು.
ಆ ಸ್ಥಳಕ್ಕೆ ಪಾಸಿಟಿವ್ ಎನರ್ಜಿಯನ್ನ ಹೇಗೆ ತುಂಬ್ತೀರಾ?
ನೋಡಿ, ಈ ನೀವು ಕೇಳಿದ್ದು ಅತಿ ಪ್ರಧಾನವಾದ ಪ್ರಶ್ನೆ ಅದು. ಯಾಕೆಂದರೆ ದೇವಸ್ಥಾನ ಕಟ್ಟಬೇಕು ಅಂತ ಸಂಕಲ್ಪ ಮಾಡಿಕೊಂಡಿದ್ದಾಗ ಯಜಮಾನಿ ಅವರು ಶಿಲ್ಪಿ ಹತ್ರ ಬರ್ತಾರೆ. ದಂಪತಿ ಸಮೇತ ಶಿಲ್ಪಿ ದಂಪತಿಗಳಿಗೆ ಸಹ ಪಾದಪೂಜೆ ಮಾಡಿ ಅವರು ಪರಿವಾರದಿಂದ ಬಂದು ನಮ್ಮ ದೇವಸ್ಥಾನ ಸಹ ಮಾಡಬೇಕಂತ ಸಂಕಲ್ಪ ಮಾಡಿಕೊಂಡು ದಯವಿಟ್ಟು ನೀವು ನಮಗೆ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ದಕ್ಷಿಣ ತಾಂಬೂಲಗಳು ಕೊಟ್ಟು ಅವ್ರು ಒಪ್ಪಿಸ್ತಾರೆ. ಆವಾಗ ಅವರು ತಥಾಸ್ತು ಅಂತ ಆಯಿತು ಮಾಡ್ತೀವಿ ಅಂತ ಬರ್ತಾರೆ. ಬಂದಾಗ ಅವರು ಫಸ್ಟು ಸ್ಥಳ ಸ್ಥಳ ನಿರ್ಣಯ ಮಾಡಬೇಕು.
ಹ್ಮ್
ಸ್ಥಳ ನಿರ್ಣಯ ಮಾಡಬೇಕಾದ್ರೆ ಇವಕ್ಕೂ ಕೆಲವು ಪದ್ಧತಿ ಇದೆ ಶಿಲ್ಪಶಾಸ್ತ್ರದಲ್ಲಿ. ಸುಮಂಗಲಿಯರು ಮತ್ತು ಎಲ್ಲ ಮೇಳತಾಳಗಳೊಂದಿಗೆ ವೇದಘೋಷದೊಂದಿಗೆ ಎಲ್ಲ ಎಲ್ಲಿ ಸಂಕಲ್ಪ ಮಾಡಬೇಕಂತಬಿಟ್ಟು ಅಂದ್ಕೊಂಡಿದ್ದಾರೋ ಆ ಸ್ಥಳವನ್ನೆಲ್ಲ ತಿರುಗ್ತಾರೆ ಸ್ಥಪತಿ. ತಿರುಗು ಕೆಲವು ಪರೀಕ್ಷೆಗಳಿರ್ತವೆ. ಇದು ಎತ್ತರವಾಗಿರಬೇಕು, ಮತ್ತು ಒಳ್ಳೆಯ ಲಕ್ಷಣಗಳಿರಬೇಕು.
ಹಾ.
ಭೂಮಿಯ ಭೂಮಿ ಲಕ್ಷಣ ಅಂದರೆ ವಾಸನೆ ನೋಡ್ತಾರೆ, ಆ ಭೂಮಿಯನ್ನು ಒಡೆದು ಆ ಶಬ್ದ ಕೇಳ್ ಕೇಳಿಸ್ಕೊಳ್ತಾರೆ, ಆ ಶಬ್ದದಿಂದಲೂ ನೋಡ್ತಾರೆ.
ಹ್ಮ್.
ಮತ್ತು ಆ ಭೂಮಿ ಮೇಲೆ ಬೆಳೆಯುವಂತಹ ಸಸ್ಯಗಳು, ಹುಲ್ಲು ಇಂಥವೆಲ್ಲ ಪರಿಶೀಲನೆ ಮಾಡಿ ಹುಲ್ಲು ಕ ಮರಗಳಿದ್ದರೆ, ಅದೇ ಮುಳ್ಳು ಮುಳ್ಳು ಮರಗಳು, ಮುಳ್ಳು ಗಿಡಗಳು ಮರಗಳಿದ್ದರೆ ಅದು ಆ ಭೂಮಿ ತಗೊಳಲ್ಲ, ಆ ಭೂಮಿ ತಗೋಬಾರ್ದು.
ತರಂಗಗಳು. ಹ್ಮ್ ಹ್ಮ್. ಹ್ಮ್.
ಮತ್ತು ಈ ಭೂಮಿ ಒಳಗಡೆ ಶಲ್ಯಗಳು ಏನಾದರೂ ಶಲ್ಯಗಳಿದ್ದರೆ ಆ ಭೂಮಿ ತಗೋಬಾರ್ದು.
ಕಲ್ಲು
ಒಂದು ವೇಳೆ ಇಲ್ಲ ನಮಗೆ ಈ ಭೂಮಿ ಇದೆ ಅದರಲ್ಲಿ ಮಾಡಬೇಕಂದ್ರೆ ಶಲ್ಯ ನಿರ್ಮಾಣ ಮಾಡಬೇಕಾಗುತ್ತೆ.
ಏನದು ಶೈಲಿ?
ಎಷ್ಟು ಶಲ್ಯ ಅಂದರೆ ನೋಡಿ, ಜಂತಿ ಜಂತುಗಳು ಅಥವಾ ಮನುಷ್ಯರನ್ನು ಸತ್ತಿ ಹೋದ್ಮೇಲೆ ಅದರಲ್ಲಿ ಹೂಣಾಕ್ತಾರೆ, ಹೂತಾಕ್ತಾರಲ್ವ, ಆದರೆ ಮೂಳೆಗಳು ಮೂಳೆಗಳು ಮತ್ತು ಮಡಕೆಯ ಚಿಪ್ಪೆಗಳು, ಪೀಸ್ಗಳು ಮತ್ತು ಇಜ್ಜಿಲು ಇಂಥವೆಲ್ಲ ಇರ್ಕೂಡ್ದು ಭೂಮಿ ಒಳಗಡೆ.
ಹ್ಮ್. ಹಾ ಹಾ, ಹೂತಿರೋದು. ಹಾ. ಹ್ಮ್ ಹ್ಮ್. ಹಾ ಹಾ, ಗೊತ್ತು. ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ನೋಡಬೇಕು. ಅದಕ್ಕೆ ಪರೀಕ್ಷೆ ಇದೆ. ಕೆಲವು ಮಂತ್ರಗಳ ಪ್ರಭಾವ ಪರೀಕ್ಷೆ ಅಂದರೆ ಪಠಣ ಮಾಡಿ ಅವರು ದಿವ್ಯ ದೃಷ್ಟಿಯನ್ನು ನೋಡಿದಾಗ ಇಂಥ ಜಾಗದಲ್ಲಿ ಇದೆ ಅಂತ ಹೇಳ್ಬೋದು. ಆ ಆ ಕಾಲದ ಸ್ಥಪತಿಗಳಿಗೆ ಅಷ್ಟು ಪರಿಜ್ಞಾನ ಇತ್ತು.
ಹ್ಮ್.
ಇಷ್ಟೇ ಅಲ್ಲ, ಈಗ ಲೋಹಗಳು ತೆಗಿತಾ ಇದ್ದಾಗ ಈಗ ನಮಗೆ ಸೈನ್ಸ್ ಇದೆ, ಕಂಪ್ಯೂಟರ್ ಇಟ್ಕೊಂಡು ಭೂಗರ್ಭದಲ್ಲಿ ಯಾವ ಲೋಹ ಇದೆ, ಏನು ಪದಾರ್ಥ ಸಿಗುತ್ತೆ ಅಂತ ನಾವು ನೋಡ್ತಾ ಇದ್ದೀವಿ.
ಹೌದು, ನೋಡ್ ಈಸಿಯಾಗಿ ನೋಡ್ತೀವಿ.
ಆದರೆ ಆ ಕಾಲದಲ್ಲಿ ಏನಿದೆ, ಎಲ್ಲ ಇವರ ತಪಸ್ಸು ಶಕ್ತಿ, ಯೋಗ ಶಕ್ತಿಯಿಂದ ನೋಡಬೇಕು.
ಆ ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಇವ್ರು ಬೇನಿಂದಲೇ ಸ್ಕ್ಯಾನಿಂಗ್ ಮಾಡ್ತಾರೆ.
ಹೌದು ಹೌದು.
ಸ್ಕ್ಯಾನಿಂಗ್ ಮಾಡಿ ಇವ್ರೇನು ಮಾಡ್ತಾರೆ, ಯೋಗ ಸಿದ್ಧಿಯಿಂದ ತಪಸ್ಸು ಮಾಡಿ ಕೂತ್ಕೊಂಡು ಧ್ಯಾನ ಮಾಡ್ತಾರೆ. ಧ್ಯಾನ ಮಾಡಿ ಆ ಸೂಕ್ಷ್ಮ ಶರೀರವನ್ನು ಹೊರತೆಗೆದು, ಆ ಸೂಕ್ಷ್ಮ ಶರೀರಕ್ಕೆ ಯಾವುದೂ ಅಡ್ಡಿ ಆತಂಕ ಇರಲ್ಲ.
ಇಲ್ಲ, ಹೌದು.
ಭೂಮಿ ಒಳಕ್ಕೆ ಹೋಗುತ್ತೆ, ನೀರು ಒಳಕ್ಕೆ ಹೋಗುತ್ತೆ, ಬೆಂಕಿ ಒಳಕ್ಕೆ ಹೋಗುತ್ತೆ, ಅಂತರಿಕ್ಷಕ್ಕೆ ಹೋಗುತ್ತೆ, ಎಲ್ಲಿಗಾದ್ರೂ ಹೋಗ್ಬೋದು. ಅಷ್ಟು ಸಿದ್ಧರಾಗಿದ್ದರು ಸ್ಥಪತಿಗಳು.
ಹೌದು.
ಅವರು ಆ ಸೂಕ್ಷ್ಮ ಶರೀರವನ್ನು ಹೊರ ಹೊರಕರೆಸಿ ಅದು ಭೂಮಿ ಒಳಗಡೆ ಇರುವಂತಹ ಏನಿದೆಯೋ ಆ ನಿಧಿ ನಿಕ್ಷೇಪಗಳಾದ, ಅಥವಾ ನಿಧಿ ನಿಕ್ಷೇಪ ಅಲ್ಲ ಆ್ಯಕ್ಚುಲಿ, ಅದೇ ಲೋಹಗಳು, ಭೂವರ್ಣ ವನರುಗಳಂತ ಅವೆಲ್ಲ ಏನಿದೆ ಅದಕ್ಕೆ ಕಂಡುಹಿಡಿದು ಆವಾಗ ತೆಗೀತಾರೆ.
ಹ್ಮ್.
ಅದೇ ರೀತಿ ಈ ಭೂಮಿ ಒಳಗಡೆ ಶರೀರಗಳಿದ್ದಾವ ಮತ್ತು ಏನಾದರೂ ಅಸ್ನಿಗ್ಧ ಪದಾರ್ಥಗಳಿದ್ದಾವ ಅಂತ ಕಂಡುಹಿಡಿದು ಅಲ್ಲಿ ಅಗಿಸಿ ಅದು ನಿರ್ಮೂಲ ಮಾಡಿ, ಅದೇ ಶುದ್ಧಿ ಮಾಡಿ ಆಮೇಲೆ ಆ ಭೂಮಿಯನ್ನು ತಗೊಳ್ತಾರೆ.
ಹ್ಮ್. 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 ಹ್ಮ್.
ತಗೊಳಕ್ಕೆ ಮುಂಚೆ ಆ ಭೂ ಪರೀಕ್ಷೆ ಇನ್ನೊಂದು ಮೂರು ಮೂರು ಪ್ರಕಾರ ಮಾಡ್ತಾರೆ. ಒಂದು ಒನ್ ಫೀಟು ಒನ್ ಫೀಟ್ ಅಂದರೆ ಹನ್ನೆರಡು ಅಂಗುಲ ಹನ್ನೆರಡು ಅಂಗುಲ ಮತ್ತು ಡೆಪ್ತ್ ಹನ್ನೆರಡು ಅಂಗುಲ.
ಹ್ಮ್.
ಅಷ್ಟು ನಾವು ಯಾವ ಪ್ರಾಂತ ಅಂದ್ಕೊಂಡಿದ್ದೇವೋ ಆ ಪ್ರಾಂತ ಮಧ್ಯದಲ್ಲಿ ಈ ರೀತಿ ಒಂದು ಆಳವಾಗಿ ಅಗೆದು ಈ ಮೆಜರ್ಮೆಂಟಲ್ಲಿ ಅದರಲ್ಲಿ ನೀರು ಹಾಕ್ತಾರೆ.
ಹ್ಮ್. ಹ್ಮ್. ಹ್ಮ್.
ನೀರು ಹಾಕುವಾಗ ನೀರು ಸವ್ಯವಾಗಿ ತಿರುಗಿ ತಿರುಗಿದರೆ ಅದು ಒಳ್ಳೆ ಭೂಮಿ ಅಂತ, ಅಪಸವ್ಯವಾಗಿ ತಿರುಗಿದ್ರೆ ಅದು ಮಾ ತಗೋಬಾರ್ದು ಅಂತ ಅದೊಂದು ಇರುತ್ತೆ.
ಹ್ಮ್. ಹಾ, ಪಾಸಿಟಿವ್. ಹ್ಮ್.
ಮತ್ತು ಅದರಲ್ಲಿ ಆ ಸವ್ಯವಾಗಿ ಅಪಸವ್ಯವಾಗಿ ತಿರುಗೋದಕ್ಕೆ ನಮ್ಗೆ ಗೊತ್ತಾಗಬೇಕಲ್ವ, ಒಂದು ಹೂವು ಹಾಕ್ತಾರೆ, ಹೂವು ತಿರುಗುತ್ತಲ್ವ, ಅದು ಗೊತ್ತಾಗ್ತದೆ.
ಹ್ಮ್. ಹೌದು.
ಮತ್ತು ಆ ನೀರು ಇವತ್ತು ನೀರು ಹಾಕ್ತಾರೆ, ನ ಸಂಜೆ ಹಾಕ್ತಾರೆ ಅನ್ಕೊಳ್ಳಿ, ಮತ್ತು ಬೆಳಗ್ಗೆ ಬಂದು ನೋಡಿದಾಗ ನೀರು ಹಾಗೆ ಇದ್ದರೆ ಉತ್ತಮವಾದ ಭೂಮಿ, ಹಾಗೆ ಇರಲ್ಲ, ಸ್ವಲ್ಪ ಕಡಿಮೆ ಆಗಿರುತ್ತೆ, ಉತ್ತಮವಾದ ಭೂಮಿ ಅಂತ.
ಕಡಿಮೆ ಆಗಿದೆ.
ಅರ್ಧಕ್ಕಿದ್ರೆ ಮಧ್ಯಮ, ಇನ್ನು ಕೆಳಕ್ಕಿದ್ರೆ ಸ್ವಲ್ಪ ಕಸರತ್ತಲ್ಲಿದ್ದರೆ ಅದು ಅಧಮ ಭೂಮಿ ಅಂತ.
ಹ್ಮ್. ಹ್ಮ್. ಗ್ರೇಡ್. ಹ್ಮ್.
ಏನಿಲ್ಲ, ನೀರೆಲ್ಲ ಇಂಜಿಬಿಟ್ಟು ಅಲ್ಲ ಬೀಟ್ ಅಂದರೆ ಕ್ರ್ಯಾಕ್ಸ್ ಬಂದರೆ ಆ ಭೂಮಿ ತಗೋಬಾರ್ದು ಅಂತ ಅದು ಅರ್ಥ ಇದೆ.
ಗ್ರೇಡ್. ಹ್ಮ್. ಹ್ಮ್.
ನಂತರ ಆ ರೀತಿ ಭೂಮಿಯನ್ನು ಸೆಲೆಕ್ಟ್ ಮಾಡ್ತಾರೆ. ಇದೆಲ್ಲ ಆದಮೇಲೆ ಅಲ್ಲಿ ವಾಸ್ತು ಅಂದರೆ ಶಂಕುಸ್ಥಾಪನೆ ಅಂತೀವಿ. ಶಂಕುಸ್ಥಾಪನೆಗೆ ಅಂದರೆ ದಿಕ್ಕು ನಿರ್ಣಯ, ಭೂ ಪರೀಕ್ಷೆ ನಂತರ ದಿಕ್ಕು ನಿರ್ಣಯ.
ಹ್ಮ್. ಬೇಕು.
ಆ ದಿಕ್ಕು ಈಗ ಅಯಸ್ಕಾಂತ ಇಟ್ಬಿಟ್ಟು ನೋಡ್ತಾ ಇದ್ರೆ ಅದು ತಪ್ಪದು, ಅಯಸ್ಕಾಂತ ಕರೆಕ್ಟ್ ಸರಿ ಬರಲ್ಲ, ಎಷ್ಟೋ ಡಿಗ್ರಿಗಳ ವ್ಯತ್ಯಾಸ ಬರ್ತವೆ.
ಓಕೆ. ಹ್ಮ್. ಹ್ಮ್.
ಆವಾಗ ಒಂದು ದಿಕ್ಕು ನಿರ್ಣಯಕ್ಕೋಸ್ಕರ ಶಂಕುಸ್ಥಾಪನೆ ಅಂತ ಮಾಡ್ತಾರೆ. ಶಂಕು ನಿರ್ಮಾಣ ಮಾಡ್ತಾರೆ ಮರದಲ್ಲಿ, ಮೂರಡಿ ಎತ್ತರದ ಶಂಕು ನಿರ್ಮಾಣ ಮಾಡಿ ಅದು ಸೂರ್ಯನ ಹುಟ್ಟುವಾಗ ಸೂರ್ಯಕಿರಣಗಳಿಂದ ನೆರಳು ಬರುತ್ತಲ್ವ, ಒಂದು ಆ ನೆರಳಿಗೆ ಪಾಯಿಂಟ್ ಔಟ್ ಮಾಡಿಕೊಂಡು ಬೆಳಗಿಂದ ಸಂಜೆವರೆಗೂ ಒಂದೊಂದು ಗಂಟೆಗೆ ಪಾಯಿಂಟ್ ಮಾಡಿ ಒಂದು ರೇಖೆಯಲ್ಲಿರುವಾಗ ಕರೆಕ್ಟಾಗಿ ಈಸ್ಟು ವೆಸ್ಟು ಗೊತ್ತಾಗ್ತದೆ.
ಹ್ಮ್. ಹೌದು. ಹ್ಮ್. ಹ್ಮ್. ದಿಕ್ಕುಗಳು ಗೊತ್ತಾಗುತ್ತೆ.
ಅದು ದಕ್ಷಿಣಾಯನ ದಕ್ಷಿಣಾಯನ ಉತ್ತರಾಯಣಕ್ಕೂ ನಮ್ಗೆ ಸಂಬಂಧ ಬ ಬರಲ್ಲ, ಅದು ಎಕ್ಸಾಕ್ಟ್ ದಿಕ್ಕು.
ಹಾ ಹಾ. ಹ್ಮ್.
ನೀವು ಅಯಸ್ಕಾಂತ ಇಟ್ಟಿದಾಗ, ಮ್ಯಾಗ್ನೆಟ್ ಇಟ್ಟಿದಾಗ ಏನಾಗುತ್ತೆ, ನಿಮ್ಮ ಪಕ್ಕದಲ್ಲಿ ಶೂಯಲ್ಲಿ ಮಳೆ ಇದ್ರೂ ಅದಾಗ ಸ್ವಲ್ಪ ತಿರುಗಿ ಬಿಡ್ತದೆ, ಅಥವಾ ಆ ಭೂಮಿಯಲ್ಲೇ ಕೆಳಗಡೆ ಖನಿಜಾಂಶಗಳಿದ್ದರೆ ಅದು ಕರೆಕ್ಟಾಗಿ ತೋರಿಸಲ್ಲ.
ಹ್ಮ್. ಹೌದು ಹೌದು ಹೌದು.
ಇದು ದಿಕ್ಕಿನಿಂದ ನಮ್ಮ ಹಿಂದಿನ ಕಾಲದ ವಿಜ್ಞಾನಿಗಳು ಈ ಥರ ಬಳಸ್ತಿದ್ರು.
ಹ್ಮ್.
ಅದು ನಾವು ಮಾಡ್ತೀವಿ, ಅದು
ಅಂದ್ರೆ ಇವಾಗಲೂ ನೀವು ಅದನ್ನೇ ಫಾಲೋ ಮಾಡ್ತೀರಾ?
ಫಾಲೋ ಮಾಡ್ತೀವಿ. ದೇವಸ್ಥಾನದಾಗ ಅದು ಫಾಲೋ ಮಾಡಲೇಬೇಕು.
ಓಕೆ.
ಓಕೆ ವೀಕ್ಷಕರೇ, ಇಷ್ಟೊತ್ತವರೆಗೂ ನಮಗೆ ಸುದೀರ್ಘವಾಗಿ ಸ್ವ ಸ್ವವಿವರವಾಗಿ ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಿಮಗೂ ಏನಾದ್ರು ಇನ್ನಷ್ಟು ಕ್ವಶನ್ಸ್ಗಳಿದ್ರೆ ನಮ್ಮ ಯೂಟ್ಯೂಬ್ ಲಿಂಕಲ್ಲಿ ಕೆಳಗಡೆ ಮೆನ್ಷನ್ ಮಾಡಿ, ಗುರುಗಳು ಖಂಡಿತ ಅದಕ್ಕೆ ಉತ್ತರಿಸ್ತಾರೆ ಉತ್ತರಿಸ್ತಾರೆ. ತುಂಬ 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 ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀರಾ ಸರ್. ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ, ನಮಸ್ತೆ.
ನಮಸ್ತೆ.